ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತಾರು ವರ್ಷ ಪೂರ್ತಿ ಈ ರಾಶಿಯವರಿಗೆ ಭಯಂಕರ ಕಷ್ಟಗಳನ್ನ ಎದುರಿಸಬೇಕಾದಂಥ ಪರಿಸ್ಥಿತಿಗಳು ಉಲ್ಬಣ ಆಗುತ್ತೆ. ಸ್ವಲ್ಪ ಎಚ್ಚರ. ಇದಕ್ಕೆ ಪರಿಹಾರನೂ ಹೇಳ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಎದುರಂಥ ಅವಶ್ಯಕತೆಯೇ ಇಲ್ಲ. ಎದುರಂಥ ಅವಶ್ಯಕತೆಯೇ ಇಲ್ಲ ಈ ರಾಶಿಯವರು. ನೀವು ಟೈಟಲ್ ನೋಡಿಬಿಟ್ಟು ಈ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ವರ್ಷ ಪೂರ್ತಿ ಭಯಂಕರ ಕಷ್ಟಗಳು ಅಂತ ನೀವು ಟೈಟಲ್ಲ ನೋಡ್ಕೊಂಬಿಟ್ಟು ಗಾಬರಿ ಆಗೋಕ್ಕೆ ಹೋಗ್ಬಿಡಿ. ಯಾಕೆ ಕಷ್ಟ ಬರುತ್ತೆ? ಇದಕ್ಕೆ ಅದ್ಭುತವಾದ ಪರಿಹಾರನೂ ಕೊಡ್ತೀನಿ, ತಲೆನೇ ಕೆಡ್ಸ್ಕೊಂಬಿಡಿ, ಏನೂ ಆಗಲ್ಲ. ವಿಡಿಯೋ ಪೂರ್ತಿ ನೋಡಿ, ಮೊದಲು ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನೋಡಿ, ಒಬ್ಬ ಮನುಷ್ಯ ಯಾವ್ಯಾವ ರಾಶಿಯವರು ಅಂತ ಹೇಳ್ತೇನೆ. ಒಬ್ಬ ಮನುಷ್ಯ ಮೊದಲಿಗೆ ಸುಳ್ಳು ಹೇಳೋದು ಸಹಜ, ಮೋಸ ಮಾಡೋದು ಸಹಜ, ಅಸೂಯೆ ಪಡೋದು, ಹೊಟ್ಟೆ ಕಿಚ್ಚು ಪಡೋದು, ಈ ಸಿಟ್ಟು ಕೋಪ ಹಠ ಮಾಡ್ಕೊಳೋದು, ಆಸೆ ದುರಾಸೆ, ನಾನು ನಂದು ನನ್ನಿಂದಲೇ ಅಹಂಕಾರ ದುರಹಂಕಾರದಿಂದ ಮೆರಿತಿರ್ತಾನೆ. ನಾನು ಹಿಂಗೇ ಇರ್ತೀನಿ, ನನಗೆ ಕಷ್ಟಗಳೇ ಬರಲ್ಲ, ನಾನು ಹಿಂಗೇ ದುಡಿತೀನಿ, ನನಗೆ ಬಿಸ್ನೆಸ್ ಲಾಸೇ ಆಗಲ್ಲ, ನನ್ನ ವ್ಯಾಪಾರ ಹಿಂಗೇ ಇರುತ್ತೆ, ನಾನು ಇದೇ ಜಾಬ್ನಲ್ಲಿ ಹಿಂಗೇ ಇರ್ತೀನಿ, ಐಷಾರಾಮಿ ಜೀವನ ಮಾಡ್ತೀನಿ, ಅಹಂಕಾರ ದುರಹಂಕಾರ, ನಾನು ನನ್ನದು ಅಂತ ಮೆರಿತಾ ಇರ್ತಾನೆ. ಈ ಆರೋಗ್ಯದ ವಿಚಾರದಲ್ಲಿ, ಎಸ್ಪೆಷಲಿ ಹೆಲ್ತ್ ವಿಚಾರದಲ್ಲಿ, ಎರಾಟಿಕ್ ಸಿಸ್ಟಮ್ ಅಂತೀವಿ ಫುಡ್ಡು, ಅಂದರೆ ಊಟದ ವಿಚಾರದಲ್ಲಿ, ತಿಂಡಿ ವಿಚಾರದಲ್ಲಿ ಇನ್ ಟೈಮಿಗೆ ಸರಿಯಾಗಿ ಮಾಡ್ದಲೇ ಇರೋದು. ಆಮೇಲೆ ದೇಹ ಗಟ್ಟಿ ಇದೆ ಅಂತಂದ್ಬಿಟ್ಟು ಕಲ್ಲಿಗೆ ಚಚ್ಕೊಳಕ್ಕಾಗುತ್ತಾ? ಏನು ಮಾಡ್ತಾರೆ, ಆರೋಗ್ಯದ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡೋದು, ಸಿಕ್ಕ ಸಿಕ್ಕಿದ್ದು ತೊಗೊಂಡು ತಿನ್ನೋದು, ಈ ಪಿಜ್ಜಾ, ಗೋಬಿ ಮಂಚೂರಿ ಇವನ್ನೆಲ್ಲ. ಇವಾಗ ಅತಿ ಹೆಚ್ಚು ಸಕ್ಕರೆ, ಬೆಲ್ಲ, ಮೈದಾ, junk food, bakery items food, ಇವಾಗ ನಾವು ತಿಂತಾ ಇರೋ ಆಹಾರ ಎಲ್ಲ ಕಾರ್ಬೋಹೈಡ್ರೇಟ್ಸ್ದೆ ಪ್ರತಿಯೊಂದು, ಇನ್ಕ್ಲೂಡಿಂಗ್ ಕಾಳುಗಳು ಯಾವುದೇ ಆಗಲಿ ತಗೊಳ್ಳಿ, ಚಪಾತಿ ತಗೊಳ್ಳಿ, ಗೋಧಿ ತಗೊಳ್ಳಿ, ರಾಗಿ ತಗೊಳ್ಳಿ, ನಾವು ಯಾವುದೇ ತಿಂದರೂ ಕಾರ್ಬೋಹೈಡ್ರೇಟ್ಸು. ಸೊಪ್ಪುಗಳಲ್ಲಿ ಮಾತ್ರ ಇಲ್ಲ. ಸೊಪ್ಪುಗಳು, ತರಕಾರಿಗಳು, ವೆಜಿಟೇಬಲ್ಸ್ ಮತ್ತು ಸೊಪ್ಪುಗಳಲ್ಲಿ ಮಾತ್ರ ಕಾರ್ಬೋಹೈಡ್ರೇಟ್ಸ್ ಇರಲ್ಲ. ಪ್ಯೂರಾಗಿ ಪ್ರೋಟೀನ್ಸು ಎಲ್ಲ ಸಿಗೋದು ನಮಗೆ ಸೊಪ್ಪು, ತರಕಾರಿಗಳು. ಇದು ಅದಕ್ಕೂ ಇವಾಗ ಅವಲೇ ಕೆಮಿಕಲ್ಸು, ಅದು ಇದು ಹಾಕಿ ಬೆಳೀತಾರೆ. ಅದರಲ್ಲೂ ವಿಷನೇ, ತಿನ್ನೋ ಆಹಾರನೇ ವಿಷ ಆಗಿಬಿಟ್ಟಿದೆ. ಮತ್ತು ಒತ್ತಡಗಳು, ಟೆನ್ಷನ್ನು, ವಿಪರೀತ ಟೆನ್ಷನ್ನು, ಒತ್ತಡಗಳು. ಏಕೆಂದರೆ ಎಲ್ಲರಿಗೂ ಹಣ ಬೇಕು, ಹಣದ ಹಿಂದೆ ಮನುಷ್ಯ ಓಡ್ತಾ ಇದ್ದಾನೆ. ಸೈಟ್ ಮಾಡ್ಕೊಬೇಕು, ಮನೆ ಮಾಡ್ಕೊಬೇಕು, ಕಾರ್ ತಗೊಬೇಕು, ಹೆಂಡ್ತಿಗೆ ಬಂಗಾರ ಮಾಡಿಸ್ಬೇಕು, ಮಕ್ಕಳು ಓದಿಸ್ಬೇಕು, ಲಕ್ಷಗಟ್ಟಲೆ ಫೀಸ್ ಕಟ್ಟಬೇಕು, ಹೈಯರ್ ಎಜುಕೇಷನ್ಸ್ ಮಾಡೋಕ್ಕೆ ಲಕ್ಷಗಟ್ಟಲೆ ಫೀಸು, ಸೈಟ್ ತಗೊಂಡು ಮನೆ ಕಟ್ಟೋಕ್ಕೆ ದುಡ್ಡು, ಅಪಾರ್ಟ್ಮೆಂಟ್ ತಗೊಳಕ್ಕೆ ದುಡ್ಡು, ಒಂದು ಹತ್ತು ಜನ ನೆಂಟರು ಬಂದರೆ ದುಡ್ಡು ಬೇಕು, ಹೊರಗಡೆ ಕಾಲಿಟ್ಟರೆ ದುಡ್ಡು, ದುಡ್ಡು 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 ಹೆಂಗಾಗ್ಬಿಟ್ಟಿದೆ ಅಂತಂದರೆ ಇವತ್ತು ಈ ದುಡ್ಡಿಲ್ಲ ಅಂತಂದರೆ ಆಟನೇ ನಡೆಯಲ್ಲ, ಹಂಗೆ ಬಂದುಬಿಟ್ಟಿದೆ. ಈ ವಿಚಾರಗಳಲ್ಲಿ ಏನಾಗುತ್ತೆ, ಮನುಷ್ಯ ಸುಳ್ಳು ಹೇಳೋದು, ಮೋಸ ಮಾಡೋದು, ಆಸೆ ದುರಾಸೆ, ಅವ್ರಂಗಾದರು ಇವ್ರು ಹಂಗಾದರು, ಅವರೆಲ್ಲ ಚೆನ್ನಾಗಿ ಆಗ್ಬಿಟ್ರು, ಎಂತೆಂಥವ್ರು ಹೆಂಗೆಂಗೆ ಆಗ್ಬಿಟ್ರು, ನಾವಿನ್ನೂ ಹಿಂಗೆ ಇದ್ದೀವಿ. ಆ ವಿಚಾರದಲ್ಲಿ ಮನುಷ್ಯ ಇದು ಮಾಡ್ಕೊತಿರ್ತಾನೆ. ಅವಾಗೇನಾಗುತ್ತೆ, ಎಲ್ತ್ಗಳು ಕೆಟ್ಟೋಗ್ತವೆ. ಒಂದು ಅನಾರೋಗ್ಯದ ಸಮಸ್ಯೆ, ಒಂದು ವಿಚಾರದಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಗಳು ಬಂದಾಗ ದೇವರಿಗೆ ಬಾಯಿಗೆ ಬಂದಂಗೆ ಬೈಕಂತಾನೆ. ದೇವ್ರಿಗೆ ಬಾಯಿಗೆ ಬಂದಂಗೆ ಬೈಕೊಳೋದು, ಅಯ್ಯೋ ನಾವು ಅಷ್ಟು ಪೂಜೆ ಮಾಡಿದ್ದೀವಿ, ಮಂತ್ರ ಹೇಳ್ಕೊಂಡಿವಿ, ಹಾಂ ಆ ದೇವಸ್ಥಾನಕ್ಕೆ ಹೋಗಿ ಬರ್ರಿ ಅಂದರು, ಅದೇನೋ ಮಾಟ ಮಂತ್ರ ವಾಮಾಚಾರ ಅಂದರು, ಅದನ್ನು ಮಾಡಿಸಿದ್ದೀವಿ, ಏನೂ ಆಗಲಿಲ್ಲ ನಮಗೆ, ಯಾವ ದೇವರಿಲ್ಲ ಯಾವ ದಿಂಡ್ರಿಲ್ಲ ಅಂತ ಹೇಳ್ತಿರ್ತಾರೆ. ಹಂಗೆ ಎಸ್ಪೆಷಲಿ ಈ ರಾಶಿಯವರಿಗೆ ಯಾವ್ಯಾವು, ಈ ಮೀನ ರಾಶಿ, ಈ ಮತ್ತು ಮೇಷ ರಾಶಿ, ಈ ಮತ್ತು ಸಿಂಹ ರಾಶಿ, ಈ ಮತ್ತು ಮಿಥುನ ರಾಶಿ. ಸೊ ಹೀಗಾಗಿ ಸ್ವಲ್ಪ ಹುಷಾರದಲ್ಲಿರಬೇಕು. ಈ ಮತ್ತು ತುಲಾ ರಾಶಿಯವರು, ಮೀನ ರಾಶಿಯವರು ಪ್ಲಸ್ ಮೇಷ ರಾಶಿಯವರು, ಸಿಂಹ ರಾಶಿಯವರು, ತುಲಾ ರಾಶಿಯವರು ಪ್ಲಸ್ ಮಿಥುನ ರಾಶಿಯವರು ಹುಷಾರಾಗಿರಬೇಕು ಗೋಚಾರದ ಫಲದಲ್ಲಿ. ನೀವೇನು ತಪ್ಪು ಮಾಡಿಲ್ಲ, ನೀವೇನು ಇದು ಮಾಡಿಲ್ಲ, ಹೆದರ್ಕಣ ಅಂತ ಅವಶ್ಯಕತೆಯೇ ಇಲ್ಲ. ಈಗ ಮನುಷ್ಯ ತಪ್ಪು ಮಾಡಿದರೆ ಮಾತ್ರ ಹೆದರ್ಕಂಡ್ಲಿಕ್ಕೆ ಸಾಧ್ಯ. ನೀವು ನ್ಯಾಯ ನೀತಿ ಧರ್ಮ ನಿಷ್ಠೆಯಿಂದ ಇದ್ದೀರಿ ಅಂತಂದರೆ ನೀವೇನಕ್ಕೆ ತಲೆ ಕೆಡಿಸ್ಕೊಂತೀರ? ಅದರಲ್ಲೂ ನಿಮ್ಮ ಜಾತಕದಲ್ಲಿ ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಒಳ್ಳೆ ಮನೆಗಳು ಆಪ್ರೇಟ್ ಆಗಿದ್ದರೆ, ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ, ಜೊತೆಗೆ ನಾಲ್ಕನೇ ಮನೆ, ಈ ಮನೆಗಳೆಲ್ಲ ಆಪ್ರೇಟ್ ಆಗಿದ್ದರೆ ಹಣಕಾಸಿನ ವಿಚಾರದಲ್ಲಿ ಏನು ತೊಂದರೆ ಇಲ್ಲ, ನಡೆಯುತ್ತೆ. ಹಾಂ, ಬಿಸ್ನೆಸ್ ವಿಚಾರದಲ್ಲಿ ಏನು ತೊಂದರೆ ಇಲ್ಲ, ನಡೆಯುತ್ತೆ. ಹಾಂ, ಓಕೆನಾ? ಆರೋಗ್ಯದ ವಿಚಾರದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ಇದು ಅಂತ. ಯಾವಾಗ ಅಂತಂದರೆ ಮನುಷ್ಯನಿಗೆ ಏಟು ಬೀಳೋದು ಈ ವಿಚಾರಗಳಲ್ಲಿ ಸ್ವಲ್ಪ ಏಟು ಬೀಳುತ್ತೆ, ಹುಷಾರಾಗಿರ್ಬೇಕು. ಯಾಕೆಂದರೆ ಶನಿ ಬರದೇ ಕರ್ಮ, ಕರ್ಮದಾತ ಅಂತೀವಿ ಶನಿ.
ಸುಮ್ಮನೆ ಮೈ ತುಂಬ ಸಾಲಗಳು ಮಾಡ್ಕೊಳ್ಳೋದು, ವಿಪರೀತ ಕೈ ತುಂಬ ಸಾಲ, ಮೈ ತುಂಬ ಸಾಲ, ಅವ್ರ ಹತ್ರ ಇಸ್ಕೊಂಡು ಇವ್ರಿಗೆ ಕೊಡೋದು, ಇವ್ರ ಹತ್ರ ಇಸ್ಕೊಂಡು ಅವ್ರಿಗೆ ಕೊಡೋದು, ಅದು ತಗೊಂಬಿಡೋಣ, ಇದು ತಗೊಂಬಿಡೋಣ, ಅದನ್ನು ಮಾಡೋಣ, ಇನ್ನೊಂದು ಮಾಡೋಣ ಅಂತಂದು ಮತ್ತೊಂದು ಮಾಡ್ಕೊಳಕ್ಕೆ ಹೋಗಿ ಸಾಲಗಾರಗಳಾಗ್ಬಿಡ್ತೀರ. ಫೈನಾನ್ಷಿಯಲ್ ಟ್ರಬಲ್ಸು, ಗಂಡ ಹೆಂಡ್ತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಜಗಳಗಳು, ಇವೆಲ್ಲ ಸ್ವಲ್ಪ ಹುಷಾರಾಗಿರಬೇಕು ಅಷ್ಟೇ. ಯಾಕೆಂದರೆ ಶನಿ ಏನಕ್ಕೆ ಬರ್ತಾನೆ, ಕಷ್ಟಗಳು ಕೊಡೋ ಉದ್ದೇಶ ಯಾಕೆ ಅಂದರೆ ನಮ್ಮಲ್ಲಿ ಅಹಂಕಾರ, ದುರಹಂಕಾರ, ನಾನು ನಂದು, ನಾನು ಮಾಡಿದ್ದೇ ಸರಿ ಅಂತ ಇರ್ತಾನಲ್ಲ, ಬೆಂಡು ಮಾಡೋಕ್ಕೆ ಬರ್ತಾನೆ ಅಷ್ಟೇ. ಬೆಂಡು ಮಾಡಿ ಹೋಗ್ತಾನೆ. ಆವಾಗ ಮನುಷ್ಯ ತಿದ್ಕಂತಾನೆ. ತಪ್ಪು ಮಾಡುವುದು ಸಹಜ, ತಿದ್ದಿ ನಡೆಯುವುದು ಮನುಜ ಕಣು ಅಂತಾರಲ್ಲ, ಅದಕ್ಕೆ ಕರ್ಮದಾತ ಶನಿ ಬರೋದು. ಇದಕ್ಕಾಗಿ ಯಥೇಚ್ಛವಾಗಿ ಮಂತ್ರಗಳು ಅನ್ಲಿಮಿಟೆಡ್ ಪಠಣೆ ಮಾಡಿ, ದಾನ, ಧರ್ಮ, ಸೇವೆ, ಈ ಮೂರೇ ನೋಡಿ ವರ್ಕ್ ಆಗೋದು. ಈ ಮೂರೇ. ಓಂ ಶಂ ಶನೈಶ್ಚರಾಯ ನಮಃ, ಓಂ ಶ್ರೀ ಶನೈಶ್ಚರಾಯ ಸ್ವಾಹ, ಮೂರು ಮಂತ್ರ ಅನ್ಲಿಮಿಟೆಡು. ದಾನ, ಧರ್ಮ, ಪ್ರಾಣಿ ಪಶು ಪಕ್ಷಿಗಳಿಗೆ, ಬಡವರಿಗೆ, ಅಂಧರಿಗೆ, ವೃದ್ಧಾಶ್ರಮ ಮತ್ತು ಸೇವೆ, ಈ ಮೂರೇ. ಇದನ್ನಿಟ್ಕೊಂಡ್ರೆ ಹೆದರ್ಕಣ ಅಂತ ಅವಶ್ಯಕತೆಯೇ ಇಲ್ಲ, ಎಸ್ಪೆಷಲಿ ಈ ರಾಶಿಯವರು. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಯಾಕೆಂದರೆ ಈ ರಾಶಿಯವರಿಗೆಲ್ಲ ಖಂಡಿತವಾಗ್ಲೂ ನೀವು ಒಳ್ಳೆತನದಲ್ಲಿದ್ದು ಒಳ್ಳೇದು ಮಾಡ್ತಾ ಇದ್ದರೆ ಹೆದ್ರಕಣ ಅವಶ್ಯಕತೆಯೇ ಏನಿಲ್ಲ. ಶನಿ ಒಳ್ಳೆ ಎಕ್ಸಲೆಂಟ್ ಫಲಗಳು ಕೊಟ್ಟೇ ಕೊಡ್ತಾನೆ. ಒಳ್ಳೇದಂತೂ ಶನಿ ಮಾಡೇ ಮಾಡ್ತಾನೆ. ಯಾಕೆಂದರೆ ಮನುಷ್ಯ ಯಾವಾಗ ಹೊಟ್ಟೆ ಕಿಚ್ಚು, ಅಸೂಯೆ, ಜಂಬ, ನಾನು ನಂದು, ನನ್ನಿಂದಲೇ ಎಲ್ಲ ಅಹಂಕಾರಗಳು ಬೆಳೆಸ್ಕೊಂತ ಹೋಗ್ತಾನೋ ಆರೋಗ್ಯದಲ್ಲಿ ಹೊಡೆತ ಕೊಡ್ತಾನೆ, ಫೈನಾನ್ಷಿಯಲಿ ಹಣಕಾಸು ವಿಚಾರದಲ್ಲಿ ಹೊಡೆತ ಕೊಡ್ತಾನೆ, ಮುಗಿದೋಯ್ತು ಅಲ್ಲಿಗೆ. ಸೊ ಹಾಗಾಗಿ ಹುಷಾರಾಗೆ ಇರ್ರಿ. ನಮಸ್ಕಾರ.